ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಮಸ್ಕಾರ. ಈ ಒಂದು ನನ್ನ ಚಾನಲ್ಗೆ ನಿಮ್ಮ ಹಾರ್ದಿಕ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ನಾವು ತಿನ್ನೋಕ್ಕೂ ಹಾಗೂ ಊಟದಲ್ಲಿ ಬಳಸ್ತೀವಿ. ಆದರೆ ಇದ್ರದ್ದು ಇನ್ನೊಂದು ಬೆನಿಫಿಟ್ ಅದು ಏನಂತ ನಿಮಗೆ ಗೊತ್ತಾ? ಹಾಗಾದರೆ ಬನ್ನಿ ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ನಮ್ಮ ಹೇರ್ಸ್ಗೆ ತುಂಬ, ನಮ್ಮ ಕೂದಲನ್ನು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯೋಕ್ಕೆ ತುಂಬಾ ಸಹಾಯ ಮಾಡುತ್ತದೆ. ಇದು ಒಂದು ಒಳ್ಳೆ ಪದಾರ್ಥ ನಮ್ಮ ಕೂದಲು ಸಲುವಾಗಿ. ಇದು ಭಾಳಷ್ಟು ಜನರಿಗೂ ಗೊತ್ತಿಲ್ಲ. ಆದರೆ ಈ ವಿಡಿಯೋದಲ್ಲಿ ನಾವು ನೋಡೋಣ ಇದರದ್ದೇನು ಉಪಯೋಗ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಏನು ಮಾಡೀನಿ ಅಂದರೆ 2 ಕೆಂಪಗಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಕೂಡ ಕೆಂಪಗಿರುವಂಥ ಈರುಳ್ಳಿನೇ ತೊಗೊಳ್ಳಿ ಫ್ರೆಂಡ್ಸ್. ಅಂದರೆ ಈ ರೆಮಿಡಿನ ಒಳ್ಳೆ ರೀತಿಯಲ್ಲಿ ಮಾಡೋಕ್ಕೆ ಆಗೋದು. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಈ ಥರ ಇದ್ರದ್ದೇನೆಂದರೆ ಸೊಪ್ಪಿ ಮ್ಯಾಗಿನ ಏನು ಸೊಪ್ಪಿ ಇದೆ ಇದ್ರದ್ದು ಅದು ತಗೋತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ನಾನು ಇದಕ್ಕೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೂ ಈಗ ಈ ದೂಸರೆ ಇನ್ನೊಂದು ಈರುಳ್ಳಿನೂ ಕೂಡ ನಾನು ಈ ಥರನೇ ಸೊಪ್ಪೆ ತೆಗೆದು ಈ ಥರನೇ ಕಟ್ ಮಾಡ್ಕೋತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈರುಳ್ಳಿನಲ್ಲಿ ಇಷ್ಟು ಬೆನಿಫಿಟ್ಸ್ ಇದೆ. ಇದು ನಮ್ಮ ಕೂದಲಿಗೆ ಬಹಳಷ್ಟು ಪೋಷಕ ತತ್ವ ಕೊಡುತ್ತದೆ. ಈರುಳ್ಳಿ ಆರೋಗ್ಯಕ್ಕೂ ಒಳ್ಳೆಯದು ಹಾಗೂ ನಮ್ಮ ಕೂದಲು ಬೆಳೆಯೋಕ್ಕೂ ತುಂಬಾ ಒಳ್ಳೆಯವಂಥ ಪದಾರ್ಥ. ಇಲ್ಲಿ ನೋಡಿ, ನಾನು ಇವಾಗ ಸೊಪ್ಪೆ ಸುಲಿದಾಯಿತು. ಈ ಥರ ನಮ್ಮ ಉಳ್ಳಾಗಡ್ಡಿನ ನಾನು ಇವು ತೊಗೊಂಡಿದ್ದೀನಿ. ಈರುಳ್ಳಿನ ಸಾಮಾನ್ಯ ಭಾಷೆಯಲ್ಲಿ ಉಳ್ಳಾಗಡ್ಡಿನೂ ಅಂತೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನೇನು ಮಾಡಿದ್ದೀನಿ ಅಂದರೆ ಒಂದು ಕಿಸ್ನಿ ತೊಗೊಂಡಿದ್ದೀನಿ. ಕಿಸ್ನಿಗೆ ಇವಾಗ ನಾನು ಇದಕ್ಕೆ ಮ್ಯಾಶ್ ಮಾಡ್ಕೋತೀನಿ. ನೀವಾದರೆ ಮಿಕ್ಸಿ ಜಾರಿಗೂ ಹಾಕ್ಕೋಬಹುದು, ಆದರೆ ಈ ಥರ ಮಾಡಿದರೆ ನಮಗೆ ಇದ್ರ ಜ್ಯೂಸ್ ಏನಂದರೆ ಜಾಸ್ತಿ ಸಿಗುತ್ತೆ ಹಾಗೂ ಬೆನಿಫಿಟ್ ಕೂಡ ಜಾಸ್ತಿನೇ ಆಗುತ್ತೆ. ಇಲ್ಲಿ ನೋಡಿ, ನಾನು ಈ ಥರ ಇದಕ್ಕೆ ಈ ಥರ ಒಂದು ಪೇಸ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ ಕಿಸ್ನಿ ಮೇಲೆ. ಹೀಗೆ ನೋಡಿ ಫ್ರೆಂಡ್ಸ್, ಹೀಗೆ ಮಾಡೋದ್ರಿಂದ ಈರುಳ್ಳಿದು ಏನು ಪದಾರ್ಥ ಇದೆ ಅದು ಪೂರ್ತಿ ನಮ್ಮ ಜ್ಯೂಸಿನಲ್ಲಿ ನಮಗೆ ಸಿಗುವುದು. ಈ ಥರ ಕೂಡ ನೀವು ಮಾಡಬಹುದು, ಇಲ್ಲ ಅಂದರೆ ನೀವು ಮಿಕ್ಸರ್ ಜಾರಿನಲ್ಲಿ ಕೂಡ ಇದಕ್ಕೆ ಗ್ರೈಂಡ್ ಮಾಡ್ಕೋಬಹುದು. ಈರುಳ್ಳಿಯಲ್ಲಿ ಬಹಳಷ್ಟು ಗುಣಕಾರಿ ಪದಾರ್ಥ ಇರ್ತೇವೆ ಫ್ರೆಂಡ್ಸ್. ಅದು ನಮ್ಮ ಕೂದಲಿಗೆ ಬಹಳಷ್ಟು ಸಹಾಯ ಮಾಡುತ್ತದೆ. ನಮ್ಮ ಸ್ಕ್ಯಾಲ್ಪ್ಸ್ಗೆ ಆಗಿ ಯಾರಿಗೆ ಹೇರ್ ಫಾಲ್ ಪ್ರಾಬ್ಲಮ್ ತುಂಬ ಆಗ್ತಾಯಿದೆ ಅವರನ್ನು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ, ನಿಮಗೆ ಖಂಡಿತ ರಿಸಲ್ಟ್ ಸಿಗೋದು. ಇದು ನನ್ನ ಗ್ಯಾರಂಟಿ. ವಾರದಲ್ಲಿ 2ರಿಂದ 3 ದಿನ ನೀವು ಈ ಈರುಳ್ಳಿ ಪೇಸ್ಟನ್ನ ಯೂಸ್ ಮಾಡಿದ್ರೆ ನಿಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಆಗುತ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನಿದು ಚೆನ್ನಾಗಿ ರುಬ್ಕೊಂಡಾಯಿತು. ಈ ಥರ ಕಿಸ್ನಿ ಮೇಲೆ ನಾನು ಇದಕ್ಕೆ ಚೆನ್ನಾಗಿ ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ನೋಡ್ಬೋದು, ಈ ಸ್ಟೇಜ್ನಲ್ಲಿ ಇವಾಗ ನಾವು ಏನು ಮಾಡಬೇಕಂದ್ರೆ ನೋಡಿ, ನೀವು ಕೂಡ ಈ ಥರ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ಲಾಭ ಆಗೋದು, ಇದು ನನ್ನ ಗ್ಯಾರಂಟಿ. ಇವಾಗ ನಾನು ಏನು ಮಾಡಿದೆನೆಂದರೆ ಒಂದು ಚಿಕ್ಕದ ಬೌಲ್ ತೊಗೊಂಡು ಅದಕ್ಕೆ ನಾನು ಈ ಜ್ಯೂಸನ್ನು ಈಗ ನಾವು ಸೋಸ್ಕೋಬೇಕು. ಹಾಗೆ ಅಂದರೆ ಇದು ಈರುಳ್ಳಿ ಏನು ಪೇಸ್ಟ್ ಮಾಡಿದ್ದೀವಲ್ಲ ಅದರಿಂದ ನಾವು ಜ್ಯೂಸ್ ತೆಕ್ಕೋಬೇಕು. ಈ ಥರ ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಪೇಸ್ಟನ್ನು ಹಾಕು ಜಾರಿಯಲ್ಲಿ ಈ ಥರ ಇದಕ್ಕೆ ಜ್ಯೂಸ್ ಏನು ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರಬಹುದು, ಇದರಿಂದ ತುಂಬಾ ಲಾಭ ಆಗೋದು ಫ್ರೆಂಡ್ಸ್. ಖಂಡಿತ ಒಮ್ಮೆ ಟ್ರೈ ಮಾಡಿ. ಈ ಥರ ನೋಡಿ, ನಾನು ಕೈಯಿಂದ ಪ್ರೆಸ್ ಮಾಡಿ ಪೂರ್ತಿ ಇದರಲ್ಲಿ ಇರ್ತಕ್ಕಂಥ ರಸ ಎಲ್ಲ ಈ ಥರ ತಗೋತಾ ಇದ್ದೀನಿ. ನೀವು ನೋಡ್ತಾ ಇರಬಹುದು ಫ್ರೆಂಡ್ಸ್. ಈ ಒಂದು ತುಂಬಾ ಗುಣಕಾರಿ ಹಾಗೂ ಲಾಭಕಾರಿ ಫ್ರೆಂಡ್ಸ್. ಈರುಳ್ಳಿ ಅಂತೂ ನಮ್ಮ ಕೂದಲಿಗೆ ಬೆಸ್ಟ್. ನಾನು ನಿಮಗೆ ಹೇಳೋದು ಅಂದರೆ ಬೆಸ್ಟ್ ಥಿಂಗ್. ನೀವು ಈರುಳ್ಳಿ ತಿಂತೀರಾ, ಊಟದಲ್ಲಿ ಬಳಸ್ತೀರಾ, ಆದರೆ ನೀವು ಈ ಥರ ಹೇರ್ ಫಾಲ್ ಕಂಟ್ರೋಲ್ ಆಗ್ತಿಲ್ಲ, ನಿಮಗೆ ಹೇರ್ ಫಾಲ್ ತುಂಬ ಆಗ್ತಾಯಿದೆ, ಹಾಗಾದರೆ ನೀವು ಈ ಒಂದು ರೆಮಿಡಿನ ಟ್ರೈ ಮಾಡಬಹುದು. ಇವಾಗ ನೋಡಿರಿ ಫ್ರೆಂಡ್ಸ್, ನಮ್ಮ ಈರುಳ್ಳಿ ಜ್ಯೂಸ್ ರೆಡಿ ಆಗಿಬಿಟ್ಟಿದೆ. ಇವಾಗ ನಮ್ಮ ಈರುಳ್ಳಿ ಜ್ಯೂಸ್ ರೆಡಿ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ನಾವು ಏನು ಮಾಡೋಣ ಅಂದರೆ ಒಂದು ಲಿಂಬೆ ಹಣ್ಣಿನ ರಸ, ನೀವು ಹಾಫ್ ಕೂಡ ತೊಗೋಬಹುದು, ನಿಮ್ಮ ಹೇರ್ಸ್ ಲಾಂಗ್ ಇದ್ದರೆ ನೀವು ಹೆಚ್ಚಿಗೆ ತೊಗೋಬಹುದು, ಇಲ್ಲ ಅಂದರೆ ಅರ್ಧ ಲಿಂಬೆ ಹಣ್ಣು ಸಾಕಾಗಿಬಿಡುತ್ತೆ. ಇವಾಗ ನೋಡಿ, ನಾನು ಇದಕ್ಕೆ ಲಿಂಬೆ ಹಣ್ಣಿನ ಸೇರಿಸ್ತಾ ಇದ್ದೀನಿ ಈ ಥರ ಫ್ರೆಂಡ್ಸ್. ಇವೆರಡೂ ಫ್ರೆಂಡ್ಸ್ ನಿಮ್ಮ ಕೂದಲಿಗೆ ಭಾಳಷ್ಟು ಗುಣಕಾರಿ ಹಾಗೂ ಲಾಭಕಾರಿಯಾಗುವುದು. ಈ ಒಂದು ರೆಮಿಡಿನ ಖಂಡಿತವಾಗಿ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಆಯಿತು, ನಮ್ಮ ಒಂದು ರೆಮಿಡಿ ರೆಡಿ ಆಗಿಬಿಟ್ಟಿದೆ. ಇವಾಗ ನೋಡಿ, ನಮ್ಮ ಇದು ಜ್ಯೂಸ್ ರೆಡಿಯಾಗಿದೆ. ಇದು ನೀವು ಸ್ನಾನ ಮಾಡೋಗಿಂತ ಮೊದಲು ಅರ್ಧ ತಾಸು ನಿಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಹಚ್ಕೊಂಡ್ರೆ ಸಾಕು, ನಿಮ್ಮ ಹೇರ್ ಫಾಲ್ ಪೂರ್ತಿಯಾಗಿ ಕಂಟ್ರೋಲ್ನಲ್ಲಿ ಬರೋದು. ಈ ಥರ ನೀವು ಏನು ಮಾಡಬೇಕಂದ್ರೆ ಫ್ರೆಂಡ್ಸ್, ಹತ್ತಿ ಇರುತ್ತಲ್ಲ, ಹತ್ತಿಯಿಂದ ನೀವು ಚೆನ್ನಾಗಿ ಅದಕ್ಕೆ ಜ್ಯೂಸ್ನಲ್ಲಿ ಮುಳುಗಿಸಿ ಈ ಥರ ನೀವು ಅದಕ್ಕೆ ಯೂಸ್ ಮಾಡ್ಕೋಬೋದು. ನಿಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಹಾಗೂ ಕೂದಲಿಗೆ ಹಚ್ಕೊಂಡ್ರೆ ನಿಮಗೆ ತುಂಬಾ ಬೆನಿಫಿಟ್ಸ್ ಆಗೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಈ ಥರ ನೀವು ಸ್ಕ್ಯಾಲ್ಪ್ಸ್ಗೆ ಹಚ್ಕೋಬಹುದು ಫ್ರೆಂಡ್ಸ್. ಇದರಿಂದ ನಿಮ್ಮ ಕೂದಲು ಉದುರೋದು ಹಾಗೂ ನಿಮ್ಮ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗ್ತವೆ ಫ್ರೆಂಡ್ಸ್. ಈ ಒಂದು ರೆಮಿಡಿನ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್, ಹಾಗೂ ನನಗೆ ತಿಳಿಸಿ. ಈ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.